ಏಳು ಗಂಟೆ ಸಮಯ ಹೊತ್ತರಲ್ಲಿ ಇಲ್ಲಿ ನಮ್ಮ ಬೆಳಗಾವಿ ನಗರದಲ್ಲಿರೋ ಬಸ್ ಡಿಪೋ ಅಲ್ಲಿ ಒಂದು ಬಸ್ಸಲ್ಲಿ ಬಸ್ಸಿನ ಚಾಲಕ ಅವರು ಖುದ್ದು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ ಅವರು ನೇನನ್ನು ಹ್ಯಾಂಗ್ ಮಾಡಿಕೊಂಡು ನೇಣು ಬಿಗಿದ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಈ ಒಂದು ಈ ಒಂದು ವಿಚಾರ ತಿಳಿದು ಬಂದಂತೆ ನಮ್ಮ ಪೊಲೀಸ್ ಇಲಾಖೆಯ ಅಧಿಕಾರಿಗಳೆಲ್ಲರೂ ಇಲ್ಲಿ ಬಂದಿದ್ದಾರೆ ನಾನು ಕೂಡ ಬಂದು ಸ್ಪಾಟ್ ವಿಸಿಟ್ನ ಮಾಡಿದ್ದೀನಿ ಅವರು ಮೃತದೇಹ ಅಲ್ಲಿ ಇದೆ ಅವರ ಮನೆ ಕಡೆಯಿಂದ ಈಗ ಅವರ ಪತ್ನಿಯವರು ಕೂಡ ಬಂದಿದ್ದಾರೆ ಮತ್ತು ಅವ್ರ ತಾಯಿಯವರು ಕೂಡ ಬರ್ತಿದ್ದಾರೆ ಇವ್ರ ಹೆಸರು ಬಾಲ್ಚಂದ್ರ ಅಂತ ಹೇಳಿ ಇವರು ಮೂಲತಃ ರಾಮದುರ್ಗ ತಾಲೂಕಿನವರಾಗಿರ್ತಾರೆ ಅವರು ಮನೆಯವರು ಅವರು ತಾಯಿಯವ್ರ ಕಡೆಯಿಂದ ಕಂಪ್ಲೇಂಟನ್ನ ತಗೊಂಡು ಮುಂದಿನ ತನಿಖೆ ಮಾಡಿ ನಾವು ಕ್ರಮ ಈಗ ಮೇಲ್ನೋಟಕ್ಕೆ ನಾವು ತನಿಖೆ ಮಾಡಿದೆ ಎಕ್ಸಾಕ್ಟಾಗಿ ಯಾವ ಕಾರಣಕ್ಕೆ ಆಗಿದೆ ಅಂತ ಹೇಳಿ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬರೋದಿಲ್ಲ ಅವರು ಮನೆಯವರಿಂದ ನಾವು ಸ್ಟೇಟ್ಮೆಂಟ್ನ ತೊಗೊತೀವಿ ಮನೆಯಿಂದ ಸ್ಟೇಟ್ಮೆಂಟ್ ತೊಗೊಂಡಿದ ನಂತರ ಸಾಧಾರಣವಾಗಿ ಈ ಇಂಥ ಪ್ರಕರಣದಲ್ಲಿ ಅವರು ಎಲ್ಲಿ ಉದ್ಯೋಗ ಮಾಡ್ತಿದ್ದರು ಮತ್ತು ಅವರು ಮೇಲಧಿಕಾರಿಗಳು ಯಾರಿದ್ದರು ಮತ್ತು ಅವ್ರ ಜೊತೆ ಕೆಲಸ ಮಾಡೋರು ಯಾರಿದ್ದರು ಅವ್ರದ್ದು ಎಲ್ಲ ಸ್ಟೇಟ್ಮೆಂಟ್ ತೊಗೊಂಡು ಆ ನಂತರ ನಮಗೆ ಕಂಡು ಬರುತ್ತೆ ಏನಾಗಿತ್ತು ಯಾವ ಕಾರಣಕ್ಕಾಗಿತ್ತು ವೆದರ್ ತಾವು ಹೇಳೋ ಥರ ಯಾವುದನ್ನು ಕಿರುಕುಳ ಇತ್ತಾ ಅಥವಾ ಬೇರೊಂದು ಕಾರಣ ಇತ್ತಾ ಅಂತ ಹೇಳಿ ನಮ್ಮ ತನಿಖೆ ಮೂಲಕ ಬೆಳಿಗ್ಗೆ ಏಳು ಗಂಟೆಗೆ ಯಾಕೆಂದರೆ ಅವರು ಆರೂವರೆ ಸಮಯಕ್ಕೆ ಬಂದಿದ್ದಾರಂತೆ ಮತ್ತು ಇದು ನಮ್ಮ ಲೋಕಲ್ ಬಸ್ ಆಗಿರುತ್ತೆ ಇಲ್ಲಿ ಶಾಪುರಿಂದ ಮಡ್ಗಾವಿಗೆ ಹೋಗೋ ಬಸ್ ಆಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ ಇದು ನಮ್ಮ ಪ್ರಿಲಿಮಿನರಿ ಮಾಹಿತಿ ಆಗಿರುತ್ತೆ ಓಕೆ நான் பத்தி கட்டினி அஸ்ட் நான் கட்டினீங்க அட்ஜஸ்ட்மெண்ட் மொபைல்க்கு நான் போட்டு நானு